2,25,000 ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಈ ಒಂದು ರಿಕ್ಷಾ ಪಾರ್ಕ್ನ ಉದ್ಘಾಟನೆಯನ್ನು ಬಂಧುಗಳೇ, ಕಿನ್ನಿಗೋಳಿಯ ಹೃದಯ ಭಾಗದಲ್ಲಿ ನಿರಂತರವಾಗಿ ದುಡಿಯುತ್ತಿರುವ ರಿಕ್ಷಾ
ಸಹಕಾರ ಕೊರ್ಪ ಪಂಡದು ಕುಡರ ಈ ಅವಕಾಶ ಮಲ್ತು ಕೊರ್ನ ಪೂರ ನಿಕ್ಲೆ ಒಂದಿಸ ದಿನ ರಡ್ಡು ಪಾತ್ರೆ ಮುಗಿದಲ್ಲ. ಜೈ ಹಿಂದ್, ಜೈ ಕರ್ನಾಟಕ. ಎಂಗಲ ಪುರಸಭೆತ ಆಫೀಸ್ ಸಮ ಇಜ್ಜಿ ಪಂಡದು ಅಂಡ ಭಾರಿ ಸಮಯ ಹಿಡ್ದು ಬಕ್ಕ ಪೂರ ಒಂಜಿ ಎಡ್ಡೆ ಆಫೀಸರ್ ಉಲ್ಲೇರ್ ಪಂಡದು ಕೇಳಿದ್ರೆ ಎಂಕ್ ಮಸ್ತ್ ಸಂತೋಷ ಅಂಡ್ ಅಂಚಾದ್.
ಕಳಕಳಿಯಿಂದ ಉದ್ಘಾಟನೆಗೊಂಡಿರುವ ಈ ಒಂದು ಅರ್ಥಪೂರ್ಣ ಯೋಜನೆ ಮಾರ್ಕೆಟ್ ವಿಭಾಗದ ರಿಕ್ಷಾ ಚಾಲಕ ಮಾಲಕರಿಗೆ ಸೂರು ಕಲ್ಪಿಸುವ ವಿಶೇಷ ಯೋಜನೆಯನ್ನು ನಡೆಸಿಕೊಟ್ಟ ಸನ್ಮಾನ್ಯ ಮಂಜುನಾಥ ಭಂಡಾರಿಯವರು, ಮಿಥುನ್ ರೈಯವರು, ಭುವನಾಭಿರಾಮ ಉಡುಪರವರು, ಸುಭಾಷ್ ಚಂದ್ರರವರು, ಟಿ.ಎಚ್ ಮಯ್ಯಾದಿಯವರು, ಮೋನಪ್ಪ ಶೆಟ್ಟಿ ಅಕ್ಕಾರು ಇವರ ಜೊತೆ ಸೇರಿದ್ದಾರೆ. ವಸಂತ್ ಬರ್ನಾಡ್ರವರು ಎಲ್ಲರೂ ಸೇರಿ, ಮೋಹನ ಕೋಟ್ಯಾನ್ರವರು, ಜಯಶಂಕರ ಪ್ರಸಾದ್ರವರು, ಇವರೆಲ್ಲರ ವಿಶೇಷ ಯೋಜನೆಯ ರೂವಾರಿಗಳು ಮತ್ತು ದಾನಿಗಳು ಕೂಡ ಹೌದು. ತನ್ನ ಪ್ರದೇಶಾಭಿವೃದ್ಧಿ ನಿಧಿಯಿಂದ 2,25,000 ಅನುದಾನವನ್ನು ನೀಡಿ ಸಹಕರಿಸಿದ ಮಂಜುನಾಥ ಭಂಡಾರಿ ಇವರನ್ನ ವಿಶೇಷ
ನಮಗೆ ಮುಂಚಿನ ಗ್ರಾಮ ಪಂಚಾಯತ್ ಇರುವಾಗ ಅಲ್ಲಿನ ಚೌಟರವರು ಈ ಒಂದು ರಿಕ್ಷಾ ಪಾರ್ಕ್ಗೆ ಕೆಳಗೆ ಮಾರ್ಗದಲ್ಲಿ ಇದ್ದದ್ದನ್ನು ಮೇಲೆ ತಂದು ಅವರಿಗೊಂದು
ಯುವ ನಾಯಕ ಮಿಥುನ್ ರೈ ಅವರು, ಅವರನ್ನು ಕೂಡ ವಿಶೇಷವಾಗಿ ಗೌರವಿಸಬೇಕಾಗಿ ವಿನಂತಿ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಮಿಥುನ್ ರೈ ಅವರನ್ನು ಕೂಡ.
ಸತ್ಯ ಪನೋಡಂಡ ಕಳೆದ ಮೂಜಿ ರಡ್ಡರೆ ವರ್ಷ ಅಂಡೆ MLC ಆದ ಸುಮಾರು ಒಂಜಿ ಇದನ್ನೆಟ್ಟ ಒಂಜಿ 10 ಕೋಟಿ ರೂಪಾಯಿ ಅನುದಾನ ಕೊರ್ದುಪ್ಪು. ನಾನು ಉದ್ಘಾಟನೆ ಮಾಡ್ತೀನಿ ಬೈದಿನ ಫಂಕ್ಷನ್ ಕೂಡ ದುವೇ ಒಂಜಿ ಫಂಕ್ಷನ್. ನಾನು ಈತನೆಟ್ಟ ವಾ ಓಡೆಗ್ಲ ವಾ ಉದ್ಘಾಟನೆಗ್ಲದ ಒಯ್ಗ್ಲ ಅನ್ಪೋಪುಜಿ. ಅಲ್ಪದ ಏರೇರು ನಮ್ಮ ಸ್ಥಳೀಯರುಲ್ಲೇರ ಅಕಲೆ ಮಲ್ತೊಂದುಪ್ಪುನು. ಅಂಡ ಮಿಥುನು ಏನನ್ನು ಸುಮಾರು ದಿನೊಡ್ದಿಂಚಿ ನಾನು ಸುಮಾರು ಸರ್ತಿ ಪಂಡೆ. ಇನ್ನು ನಾನು ಕಾಂಡ ಬ್ಯಾಂಗ್ಳೂರು ಪೋದು ಪೋದಿತ್ತೆ. ಏನು ಪಂಡೆ, ನಾನು ಬರ್ಪೂಜಿ ಪಂಡ ಇಜ್ಜಿ ಬರೋಡೆ ಬರೋಡೆ ಪಂಡದು ಮಸ್ತ್ ಹಠ ಮಲ್ತೆ. ಪಂಡೆ, ನಾನು 60 ಪನ್ಪಿನಕ್ಕೆ ಇಜ್ಜಿ ಪನ್ಪಿಲೆಕ್ಕ ಇಜ್ಜಿ ಪಂಡ್ ಬೈದಿ. ನಾನು ಫಸ್ಟ್ ಉದ್ಘಾಟನೆ ನಂದು ಎನ್ನ ಎನ್ನ ಇಡೀ MLC ಆಯ್ಬೊಕ್ಕ ಕೆಲವು ಉದ್ಘಾಟನೆಗಳೇ ಅನ್ಪೋಪುಜಿ. ಐದು ಪಕ್ಕ ಪಂಚಾಯಿತಿ ನಮ್ಮ ಕಟ್ಟಡಲೆಗೆ ಇಂಚಿನಕ್ಕೆ ಕೊರೊಂದಿತ್ತೆ. 2 ವರ್ಷದ ಇಂಚೆ ಸುಮಾರು ಸತಿ ಕೇನೊಂದಿತ್ತೇವೆ. ಐದು ಪಕ್ಕ ಮಸ್ತ್ ಬೋಡಾಪಿನಂಚಿನ ಕುಡೊಂಜಿ ಏರಿಯಾಗಪ್ಪ ಪಂಡ ಎನ್ನ ಲೆಕ್ಕಡುಂದು ಎನ್ನ ರಡ್ಡನ ಮೂಚಿನ ದನ್ನ ಆಟೋ ಚಾಲಕರಿಗ್ಲಾನ್ ಒಂದು ಕೊರೊಂದುಪ್ಪುನ.
ಎಂಕಲ್ನ ಶಾಸಕರನ್ನ ನಿಧಿ ಯಾನ್ ಪಂಡ ಗ್ರಾಮ ಪಂಚಾಯತಿದ ಒಂಜಿ ಜನಕ್ಲಿಡ್ದು ಯಾನ್ ಆಯ್ಕೆ ಆತಿನ ಅಂಚಿನ ಅಂಚಾದ ಎಂಕದಾದ ಪಂಡ ಗ್ರಾಮ ಪಂಚಾಯತಿದ ಮೂಲ ಸೌಕರ್ಯಲಿಗೆ ನಮರ್ದ ಎಂಚಿನ ಅಪ್ಪುಂಡು ಅವೇನು ಮಲ್ತೊಂದುಲ್ಲ. ಅಂಚನೆ ಇತ್ತ ಪಟ್ಟಣ ಪಂಚಾಯತಿ ಸೇರಿದ ಅಂಚಿನ ಜಾಗಗಳ ಮಲ್ತೊಂದುಲ್ಲ. ಅಂಚಾದ ಎಂಕ ಮಸ್ತ್ ಖುಷಿ ಆತಿನ ಪಂಡ ಮುಲ್ಪದ ಈ ಅಂಗಡಿ ದಕ್ಕಲು ಈ ಮುಲ್ಪದ ಎದುರುಡೆ ಹಾಕ್ಲಿಕ್ಕೆ ಒಂಜಿ ಜಾಗ ಕೊಡ್ತೀರಿ ಅನ್ಕೇಂಡ ಬತ್ತಿ ಕೂಡ್ಲೆ ಅಂಚಾಕ್ಲಿಗೆ ಆತ ಅಂಗಡಿ ದೇವತಕ್ಲೆ ಕೊಡ್ತೀರಿ ಪಂಡ ಈ ಜ ಪೂರ ಎಂಕ್ಲು ಒಟ್ಟಿಗೆ ಕೊಡ್ದು ಅನ್ ಕೊರ್ಪಾದೆ ಪನ್ನೊಂದು ಮಿಥುನ್ ಪನ್ನೊಂದಿತ್ತೆ. ಅಂಚಾದ ಮಿಥುನ್ನ ಒಂಜಿ ಒತ್ತಾಯ ಅಂತ ಬಲ್ಲ ಜೋರ್ಲ ಮಲ್ದು ನೀಕು ಕೊರಡೆ ಎಂಕ್ ಪಂಡದ ಕೇನೋದಿತ್ತೆ. ನನ್ನೆಲ್ಲ ಎಂಕ್ ಕೊರ್ರೆ ಉಂಡು ಅಂಚ ಅಂಚ ಪಂಡದ ಅನುದಾನನು ಕೇನೊಂದು ಉಪ್ಪುವೇರು. ಅಂಚದ ಎಂಕಲ್ನ ಒಂಜಿ ಪಕ್ಷದ ಯುವ ನಾಯಕಿ ಒಂಜಿ ಜಿಲ್ಲೆಡ್ಲ ಇತ್ತೆ ರಾಜ್ಯಡ್ಲ ತನ್ನನೇ ಆದ ಒಂಜಿ ವರ್ಚಸ್ಸನ್ನು ಮಲ್ಪೊಂದು ಪುನಗ ಹಾಗೆ ಸಂಪೂರ್ಣ ಸಹಕಾರ ಕೊರ್ದ ಒಂಜಿ ನಾಯಕ ಮಲ್ಪುನಂಚಿನ ಹೊಣೆಕ್ಲ ಎಂಕಲ್ನ ಮಿತ್ತುಂಡು.
ಈ ಕಾಕಿ ಪನ್ಪುನಂಚಿನ ಪಾಡ್ರ ಅವಕಾಶ ಪುನು ಭಾರತಡ್ ಬಾರಿ ಕಮ್ಮಿ ಜನಕ್ಲೆ. ಇಂದು ಕಾಕಿ ಕೊರ್ಪುನ ಏರೆಗ್ ಪಂಡ ದೇಶದ ಸೇವೆ ಮಲ್ಪುನಕ್ಲೆಗ್ ಮಾತ್ರ ಕಾಕಿ ಪಾಡ್ನಂಚಿನ ಅವಕಾಶ ಪುನು. ಎಂಕುಲು ಖಾದಿ ಪಾಡುವ, ಎಂಕ್ಲೆಗ್ ಕಾಕಿ ಪಾಡ್ನಂಚಿನ ಅವಕಾಶ ಎಂಕ್ಲೆಗ್ ಇಜ್ಜಿ. ಅಂಡ ಕಾಕಿ ಎರೆಗ್ ಪಾಡ್ನು ಪಂಡ ದೇಶದ ಮಿತ್ತ ಅಪಾರವಾಯಿನಂಚಿನ ಕಾಳಜಿತ್ತಿನಕ್ಲೆಗ್, ದೇಶದ ಸೇವೆ ಮಲ್ಪುನಕ್ಲೆಗ್, ದೇಶದ ಘನತೆಯನ್ನು ಹೆಚ್ಚು ಮಲ್ಪುನಕ್ಲೆಗ್ ಈ ಕಾಕಿ ಪಾಡುನಂಚಿನ ಅವಕಾಶ ಉಪ್ಪುನು. ಅಂಚಾದುಪ್ಪುನಗ ನಮ್ಮ ಜಿಲ್ಲೆದ ರಿಕ್ಷಾ ಚಾಲಕರು ಏರಿಂದು ಬಂಡ ಈ ಜಿಲ್ಲೆದ ಗೌರವನು, ಈ ಜಿಲ್ಲೆದ ಘನತೆನೇ ಎತ್ತರ ಕೊನಪುನಂಚಿನ ಕೆಲಸ ಕಾರ್ಯ ಏರಣ್ಣ ಮಲ್ತೊಂದಿತ್ತೇರ್ನಂಡ ಅವು ರಿಕ್ಷಾ ಚಾಲಕಿಯರು. ಯಾನ್ ಏಪಲ ಯಾನ್ ಪನ್ಪೇನು, ರಿಕ್ಷಾ ಚಾಲಕಿಯರ್ನಕ್ಕಲು ನಮ್ಮ ಜಿಲ್ಲೆದ ಒಂಜಿ ಇಮೇಜನ್ನು ಬದಲಾವಣೆ ಮಲ್ಪೆರೆ ಮೂಲ ಕಾರಣಕರ್ತರು ಏನಂದ್ರೆ ರಿಕ್ಷಾ ಚಾಲಕಿಯರು. ಎಂಕುಲು ಪರ ಊರುಗು ಪೋಯಂಡ, ಬೆಂಗಳೂರಿಗೆ ಪೋಯಂದಂಡ, ಎಂಕುಲು ಮೆಜೆಸ್ಟಿಕ್ ಜತ್ತ ಅಂದಂಡ ಎಂಕುಲು ರಿಕ್ಷಾದಯನು ತೂಪುನು ಒಂಜಿ ಸಂಶಯ. ಆ ಎಂಕ್ಲೇನ್ ಸರಿಯಾದ ಪತೊಂಪೋಪೇನ, ಎಂಕ್ಲೇನು ಸುತ್ತಾದ ಪತೊಂಪೋಪೇನ. ಆಂಡ ಕುಡ್ಲಕ್ ಬತ್ತಿ ಪೆಟ್ಟಿಗೆ ನಾವು ಏರ್ಪೋರ್ಟ್ ಆವಡು, ವಿಮಾನ ನಿಲ್ದಾಣ ಆವಡು, ಎಂಕುಲು ಧೈರ್ಯಡೆ ಕಣ್ಣು ಮುಚ್ಚಿದ ಎಂಕುಲು ರಿಕ್ಷಾ ಚಾಲಕಿಯರ್ನೊಟ್ಟಿಗೆ ಎಂಕುಲು ಪ್ರಯಾಣ ಮಲ್ಪ. ದಾಯಕ್ ಬಂಡ ನಮ್ಮ ಚಾಲಕಿಯರ್ನಕುಲು ಸ್ವಾಭಿಮಾನಿಲು, ನಮ್ಮ ಚಾಲಕಿಯರ್ನಕುಲು ನಿಷ್ಠಾವಂತೆರ್ನಕುಲು, ನಮ್ಮ ಚಾಲಕಿಯರ್ನಕುಲು ನಮ್ಮ ಊರ್ದ ಗೌರವ ಘನತನ ಒರಿಪಾವನಂಚಿನ ಪ್ರಾಮಾಣಿಕ ಕೆಲಸ ಕಾರ್ಯ ದುಂಬುಲ ಮಲ್ತೊಂದು ಬೈದೇರು, ಇತ್ತೆಲ್ಲ ಮಲ್ತೊಂದುಲ್ಲೇರು, ನನಲ ಮಲ್ತೊಂದು ಬರ್ಪೇರ್ ಪನ್ಪುನಂಚಿನ ಅಚಲವಾಯನಂಚಿನ ನಂಬಿಕೆ ದೊಟ್ಟಿಗೆ ನಿಕುಲು ಇನಿ ಎಂಕಲ್ನ ಜಿಲ್ಲೆಗೆ ಕೊರ್ತಿನಂಚಿನ ಮಲ್ಲ ಕೊಡುಗೆ. ಅಂಚಾದು ಪುನಗ ನಿಕುಲ್ ಕೊರ್ಪುನ ಕೊಡುಗೆದ ಎದುರುಡು ಎಂಕುಲ್ ಕೊರ್ಪುನಂಚಿನ ಸೇವೆ ಕೆಲಸ ಕಾರ್ಯ ಅವು ಲೆಕ್ಕಗೆ ಇಜ್ಜಂದಿನ. ಇನಿ ಎಂಕುಲ್ ನಿಕ್ಲೆಗ್ ಮಲ್ತು ಕೊರ್ನಂಚಿನ ಮೇಲ್ಚಾವಣಿ ಅದು ಪಡಿ ರಿಕ್ಷಾ ಪಾರ್ಕ್ ಅವಡು ಅವು ನಿಕ್ಲೆಗ್ ಕೊರ್ಪುನಂಚಿನ ಕೊಡುಗೆ ಅತ್ತಿ ನಿಕುಲ್ ಮಲ್ತಿನಂಚಿನ ಸೇವೆಗೆ ನಿಕ್ಲೆನ್ ಗುರುತಿಸಾವನಂಚಿನ ಕೆಲಸ ಕಾರ್ಯ ಇನಿ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇನಿ ಮಲ್ತೊಂದುಂಡು ಪನ್ಪುನೆತ ಪಾತೆರನ್ ಪಂಡ್ರೆ ಇಚ್ಛಿಸಾವೆ.
ಗಣ್ಯರಿಗೆ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಕೊಡ್ತಾ ಇದ್ದೇವೆ. ಸೇರಿರುವ ಎಲ್ಲ ರಿಕ್ಷಾ ಚಾಲಕ ಮಾಲಕರಿಗೆ, ಬಂಧುಗಳಿಗೆ, ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ, ಕಾರ್ಯಕರ್ತರುಗಳಿಗೆ, ಎಲ್ಲರಿಗೂ.